ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಜೀವನ ನಶ್ವರ ಅಂತ ಗೊತ್ತಿದ್ರು ಕೂಡ ಜೀವನದಲ್ಲಿ ಹೆಸರು ಮಾಡ್ಬೇಕು, ದುಡ್ಡು ಮಾಡ್ಬೇಕು, ಅದ್ದೂರಿಯಾಗಿ ಬದುಕ್ಬೇಕು ಅಂತ ಎಲ್ರೂ ಒದ್ದಾಡ್ತಾ ಇರ್ತೀವಿ. ಆದ್ರೆ ಆತ್ಮ ದೇಹವನ್ನ ಬಿಟ್ಟು ಹೋಗುವಾಗ ಗೊತ್ತಾಗುತ್ತೆ ಇದೆಲ್ಲವೂ ಕೂಡ ಶಾಶ್ವತ ಅಲ್ಲ, ಇದೆಲ್ಲ ಕೇವಲ ಟೆಂಪ್ರವರಿ ಅಂತ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾನು ಬಂದಿರುವಂತಹ ಜಾಗ, ಆ ಜಾಗದಲ್ಲಿ ಕೆಲಸ ಮಾಡುವಂಥವ್ರನ್ನ ನೆನ್ಪು ಮಾಡ್ಕೊಂಡ್ರೆ ಇಷ್ಟೇನಾ ಜೀವನ ಅಂತ ಅನ್ಸ್ಬಿಡುತ್ತೆ. ಸೊ ನಿಮ್ಗೆಲ್ರಿಗೂ ಕೂಡ ಈಗ ಒಂದು ಅಂದಾಜು ಸಿಕ್ಕಿರುತ್ತೆ ನಾನು ಎಲ್ಲಿದ್ದೀನಿ ಅಂತ. ನಾನು ಸದ್ಯಕ್ಕೆ ಹರಿಶ್ಚಂದ್ರ ಘಾಟಲ್ಲಿದ್ದೀನಿ. ರುದ್ರಭೂಮಿಯಲ್ಲಿ ಕೆಲಸ ಮಾಡುವಂಥವರ ಜೀವನ ಹೇಗಿರುತ್ತೆ, ಅವರು ಮನುಷ್ಯರೇ, ಅವರ ಭಾವನೆಗಳು ಹೇಗಿರುತ್ತೆ, ನಿತ್ಯ ಸಾಕಷ್ಟು ಜನರ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ, ಅವರ ಮನಸ್ಥಿತಿ ಹೇಗಿರುತ್ತೆ, ಇದ್ರ ಬಗ್ಗೆ ಅವ್ರನ್ನ ಮಾತಾಡಿಸಿ ಅವ್ರಿಗೂ ಕೂಡ ಅವರದ್ದೇ ಆದಂತಹ ಸಮಸ್ಯೆಗಳಿದೆ, ಅದಕ್ಕೆ ಸರ್ಕಾರ ಏನ್ ಮಾಡ್ತಾ ಇದೆ, ಸರ್ಕಾರ ಏನೇನ್ ಫೆಸಿಲಿಟೀಸ್ಗಳನ್ನ ಕೊಡ್ಬೇಕು, ಈ ತರ ಸಾಕಷ್ಟು ಪ್ರಾಬ್ಲಮ್ಗಳಿರುತ್ತೆ. ಹಾಗಾಗಿ ಅವರ ಜೀವನದ ಬಗ್ಗೆ ನಿಮ್ಗೆ ತಿಳಿಸ್ಕೊಡುವಂತಹ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ನಾನು ಹರಿಶ್ಚಂದ್ರ ಘಾಟಲ್ಲಿದ್ದೀನಿ. ಈ ರುದ್ರಭೂಮಿಯಲ್ಲಿ ಕೆಲಸ ಮಾಡುವಂಥವ್ರನ್ನ ಮಾತಾಡ್ಸೋಣ, ಅವ್ರ ಜೀವನ ಹೇಗಿದೆ, ಏನ್ ಹೇಳ್ತಾರೆ, ಬನ್ನಿ ನೋಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ ಮೇಡಮ್.
ಓಕೆ ಸರ್, ನಾನು ಈಗಾಗಲೇ ಹೇಳ್ತಾ ಇದ್ದೆ, ಜೀವನದಲ್ಲಿ ನಮ್ಗೆ ಕಷ್ಟಗಳು ಅಂತ ಎಷ್ಟೊಂದ್ ಜನ ಗೊಳೋ ಅಂತಿರ್ತಾರೆ. ನೀವು ರುದ್ರಭೂಮಿಯಲ್ಲಿ ಕೆಲಸ ಮಾಡುವಂಥವ್ರು, ನಿಮ್ಗೆ ಗಟ್ಸ್ ಅನ್ನೋದು ಇರ್ಬೇಕು ಬಿಡಿ ಸರ್, ಧೈರ್ಯ ಇರ್ಬೇಕು.
ಹೌದು ಮೇಡಮ್, ಖಂಡಿತ ಮೇಡಮ್, ಖಂಡಿತ ಖಂಡಿತ
ನಿಮ್ಗೆ ಜೀವನ ಎಷ್ಟ್ ಕಷ್ಟ ಅನ್ಸುತ್ತೆ ಸರ್, ಅದ್ರ ಬಗ್ಗೆ ಹೇಳಿ ಫಸ್ಟ್.
ಮೇಡಮ್. ನಮ್ಮದು ನಮ್ಮದು ತಲೆಮಾರುಗಳಿಂದ ಇಲ್ಲಿ ಕೆಲಸ ಮಾಡ್ಕೊತ ಬರ್ತಾ ಇದ್ದೀವಿ.
ಹ್ಮ್
ನಮಗೆ ಸರಿಯಾದ ವಿದ್ಯೆ ಏನಿಲ್ಲ ಇಲ್ಲಿ.
ಹ್ಮ್
ನಮ್ಮ ಮುಂಚೆ ನಮ್ಮ ತಾತ ಮಾಡ್ತಿದ್ರು, ನಂತರ ನಮ್ಮ ತಂದೆ ಮಾಡಿದ್ರು, ಈಗ ನೆಕ್ಸ್ಟು ನಾನು ಮಾಡ್ತಾ ಇದ್ದೀನಿ.
ಹ್ಮ್
ಇದೇನು ಯಾವ ರೀತಿ ಅಂದರೆ ತಲೆಮಾರುಗಳು ನಡೆಯೋದ್ರಿಂದ ನಮ್ಮ ರಿಲೇಷನ್ ಆಗಲಿ ಅಥವಾ ನಮ್ಮ ಸಂಬಂಧಿಕರು ಯಾರಾದರೂ ನಮ್ಮ ಬಗ್ಗೆ ತುಂಬ ಒಂಥರ ಕೇವಲವಾಗಿ ಮಾತಾಡ್ತಾರೆ, ಇವನು ಸ್ಮಶಾನದಲ್ಲಿರೋದು ಅಂದ್ಬಿಟ್ಟು. ಮತ್ತು ನಮ್ಮ ತ ನಮ್ಮ ಮಕ್ಕಳಿಗೆ ಏನಾದರೂ ಎಜುಕೇಷನ್ಗಂತ ಹೋದರೆ ಅಲ್ಲಿ ಇವನು ಸ್ಮಶಾನ ಇರೋ ಮಗ ಮಗ ಇವನು ಅಂದ್ಬಿಟ್ಟು ಅವ್ರನ್ನೂ ಒಂಥರ ಅಂಡರ್ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ.
ಹ್ಮ್
ಸೊ ಅದರಿಂದ ನಮಗೆ ಭಾಳ ನೋವಾಗ್ತಾ ಇದೆ. ಇದಕ್ಕಾಗಿ ಸರ್ಕಾರ, ನಾವು ಲಾಸ್ಟ್ ಟೈಮನ್ನು ಕೋವಿಡ್ ಟೈಮಲ್ಲಿ ನಾವು ಭಾಳ ಹೋರಾಟ ಮಾಡಿದ್ದೀವಿ.
ಹ್ಮ್
ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ಸಹಿತ ನಾವೆಲ್ಲ ಕಡೆ ಒಂದೊಂದು ತಿಂಗಳು ನಾವು ಮನೆಗೆ ಹೋಗಿಲ್ಲ. ಆ ಟೈಮಲ್ಲಿ ನಾವು ಒಂದು ತಿಂಗಳು ಪೂರಾ ಹರಿಶ್ಚಂದ್ರ ಘಾಟು ಸ್ಮಶಾನಗಳಲ್ಲಿ ಮತ್ತೆಲ್ಲ ಭೂ ಬೆಂಗಳೂರು ರುದ್ರಭೂಮಿಗಳಲ್ಲಿ ಮತ್ತೆ ಎಲೆಕ್ಟ್ರಿಕ್ ಕ್ರಿಮಟೋರಿಯಂಗಳು ನಾವೇ ನಿಂತ್ಕೊಂಡು ಒಂದೊಂದು ತಿಂಗಳು ನಾವು ಮನೆಗೆ ಹೋಗೋದು. ಯಾಕಂದ್ರೆ ಮನೆಗೆ ಹೋದ್ರೆ ಎಲ್ಲಿ ಅವರಿಗೆ ಕೋವಿಡ್ ಸೋಂಕು ಹರ ಹರಡ್ಬಿಡ್ತದೋ ಅಂದ್ಬಿಟ್ಟು ನಾವೇ ನಿಂತ್ಕೊಂಡು ಕೊಳ್ತಿರೋ ಹೆಣಗಳು ಎತ್ತಿದ್ದೀವಿ. ಗ್ಲೌಸ್ಗಳು ಆ ಟೈಮಲ್ಲಿ ನಮಗೆ ಸದ್ಯ ಸದ್ಯಕ್ಕೆ ಸಿಗ್ತಿರ್ಲಿಲ್ಲ ಆ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ಆಮೇಲೆ ಕೊಟ್ಟರು. ಆ ಗ್ಲೌಸ್ಗಳು ಹಾಕ್ಕೊಂಡು ಆ ಬಾಡಿಗಳೆಲ್ಲ ಎತ್ತಿದ್ವಿ. ಹುಳ ಬೀಳ್ತಿತ್ತಾವ ಬಾಡಿಗಳಿಗೆ. ತುಂಬಾನೇ ಇದು ಕಷ್ಟ ಬಿದ್ದಿದ್ದೇವೆ ಆ ಟೈಮಲ್ಲಿ. ಸರ್ಕಾರಗಳು ಮಾಡ್ತೀವಿ, ನಿಮಗೆ ಪರ್ಮನೆಂಟ್ ಮಾಡ್ತೀವಿ ಅಂದರು, ಅದು ಮಾಡಲಿಲ್ಲ. ಮತ್ತೆ ನಮಗೆ ಆ ಟೈಮಲ್ಲಿ ತಿನ್ನೋಕ್ಕೂ ಸಹಿತ ನಮಗೆ ತುಂಬಾನೇ ತೊಂದರೆ ಆಯಿತು. ನಮಗೆ ಬೇರೆ ಪಬ್ಲಿಕ್ ಅವ್ರು ತಂದು ತಮ್ ತಗೊಬಂದು ನಮಗೆ ಊಟ ಕೊಡ್ತಿದ್ರು ಸಹಿತ.
ಹ್ಮ್ ಹ್ಮ್
ಸರ್ಕಾರದವರು ಒಂದು ರೂಪಾಯಿ ತಗೊಬಂದು ತಗೊಳ್ಳಿ, ಒಂದು ಅಕ್ಕಿ ಕಿಟ್ ಕೊಟ್ಟಿದ್ವಿ, ಒಂದು ಬೇಳೆ ಕೊಟ್ಟಿದ್ದೀವಿ ಅಂತ ಯಾರೂ ಇದುವರೆಗೂ ಬರಲಿಲ್ಲ.
ಅಲ್ಲ ಸರ್, ಕೋವಿಡ್ ಟೈಮಲ್ಲಿ ಫುಡ್ ಕಿಟ್ಟು ಊಟ ಎಲ್ಲ ಸಪ್ಲೈ ಮಾಡ್ತಿದ್ರಲ್ಲ, ನಿಮ್ಗೆ ಕೊಟ್ಲಿಲ್ವಾ ಸ್ಮಶಾನದಲ್ಲಿ ಕೆಲಸ ಮಾಡೋರ್ಗೆ?
ನಮಗೆ ನಮಗೆ ಆ ಟೈಮಲ್ಲಿ ಬರಲಿಲ್ಲ ಮೇಡಮ್. ಆ ಟೈಮಲ್ಲಿ ಬಂದು ಪಬ್ಲಿಕ್ಕು ಕೆಲವು ಪ್ರೈವೇಟ್ ಸಂಘ ಸಂಸ್ಥೆಗಳು ಬಂದು ನಮ್ಗೆ ಕೊಟ್ಟರು ಬರ್ತಾ, ಇವರು ಇವರು ಬಿ ಬಿ ಎಂ ಪಿ ಆಗಲಿ ಅಥವಾ ನಮ್ಮ ರಾಜ್ಯ ಸರ್ಕಾರ ಆಗಲಿ ಯಾರೇ ಆಗಲಿ, ಇದು ಇವತ್ತವರೆಗೂ ನೀವು ತಿಂದಿದ್ದೀರಾ ಉಂಡಿದ್ದೀರಾ ಅಂತನೂ ಸಹಿತ ಅವರು ಕೇಳಕ್ ಬಂದಿಲ್ಲ.
ಹ್ಮ್
ನಾವು ಅದೇ ಕಷ್ಟದಲ್ಲೇ ಮಾಡ್ಕೊ ಬಂದಿದ್ದು, ಇವಾಗೂ ಮಾಡ್ತಾ ಇದೀವಿ ಮೇಡಮ್ ಅದನ್ನ ಕೆಲಸ.
ಯಾಕಂದ್ರೆ ಕೋವಿಡ್ ಟೈಮಲ್ಲಿ ಮನೇಲಿ ಇದ್ದವ್ರೆ ಅಪ್ಪ ಅಮ್ಮ ಗಂಡ ಹೆಂಡತಿ ಯಾರು ತೀರ್ಕೊಂಡ್ರು ಕೂಡ ನಾವು ಏನು ಅಂತ್ಯ ಸಂಸ್ಕಾರಕ್ಕೆ ಬರ್ತಾ ಇರ್ಲಿಲ್ಲ.
ಹೌದು ಮೇಡಮ್,
ಹಾದಿ ಬೀದಿಲಿ ಆಸ್ಪತ್ರೆಲಿ ರೋಡಲ್ಲೆಲ್ಲ ಬಾಡಿಗಳನ್ನ ಬಿಟ್ಟು ಹೋಗಿದ್ದಾರೆ ಆಸ್ಪತ್ರೆಲಿ.
ಹೌದು ಮೇಡಮ್,
ಅಂತ ಟೈಮಲ್ಲಿ ಜಾಸ್ತಿ ಕೆಲಸ ಮಾಡಿದ್ದು, ಮಾನವೀಯತೆ ಮೆರೆದಿದ್ದೆ ನೀವು ಸರ್.
ಹೌದು ಮೇಡಮ್, ಹೌದು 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 ಮೇಡಮ್.
ನಿಮ್ಮಂಥವ್ರಿಗೆ ಹಿಂಗಾದ್ರೆ ಎಷ್ಟು ಕಷ್ಟ ಆಗತ್ತೆ ಹೇಳಿ.
ಅದನ್ನೇ ನಾವು ಸರ್ಕಾರಕ್ಕೆ ಭಾಳ ನಾವು ಒತ್ತಾಯ ಮಾಡಿದ್ವಿ ಮೇಡಮ್.
ಹ್ಮ್
ಒಂದೊಂದು ಟೈಮು ಬಾಡಿ ತಗೊಬಂದು ಜನಗಳು ಒಂದು ಕಿಲೋಮೀಟ್ರ್ ದೂರ ನಿಂತ್ಕೊಂಡು ನೋಡ್ತಾ ಇದ್ರು. ಆ ಬಾಡಿಗಳನ್ನ ನಾವು ತಗೊಂಡೋಗಿ ಗ್ಲೌಸ್ಗಳಿಲ್ದ ಆ ಟೈಮಲ್ಲಿ ಎತ್ಕೊಂಡೋಗಿ ಬರ್ನ್ ಮಾಡಿದ್ದೀವಿ.
ಹ್ಮ್.
ನಮ್ಮ ದೇ ನಮಗೆ ಸೋಂಕು ಹರಡುತ್ತೆ ಅನ್ನೋದು ಗೊತ್ತಿದ್ರು ಸಹಿತನೂ ನಾವು ಅದನ್ನೆಲ್ಲ ಬಿಟ್ಟು ನಾವು ಸಾವು ನೆಟ್ಟಿ ನಿಂತ್ಕೊಂಡು ಆವತ್ತು ನಾವು ಕೆಲಸ ಮಾಡಿಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರ ನಿಜವಾಗ್ಲೂ ನಮ್ಮನ್ನು ನಾವು ಗುರುತಿಸ್ಬೇಕು, ಮುಖ್ಯವಾಹಿನಿಗೆ ತರಬೇಕು, ಇಂಥ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಮಗೊಂದು ಏನೋ ಒಂದು ಒಂದು ನೆಲೆ ಮಾಡಿಕೊಡ್ಬೇಕು, ನಮ್ಮ ಮಕ್ಕಳಿಗೆ ಮಾಡಿಕೊಡ್ಬೇಕು. ನಮಗೆ ಹೆಲ್ತ್ ಇನ್ಶೂರೆನ್ಸ್ ಆಗಲಿ ಅಥವಾ ಬೇರೆ ಏನೋ ಒಂದು ಉದ್ಯೋಗದ ಒಂದು ಖಾತ್ರಿ ಆಗಲಿ, ಇದೇನಾದರೂ ಒಂದು ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ.